ನಿನ್ನೆ ತಂಗಿ ಪವಿತ್ರ ಅಂದು ಏನೋ ಹೇಳಿದ್ರಲ್ಲ ಘಟನಾ, ಅದನ್ನು
ಹ್ಞೂ ರೀ, ಹೇಳ.
ನಿಲ್ಲ.
ಸಾಧನ ಇದಕ್ಕೆ ಬರ್ರಿ ಬರ್ರಿ.
ನಿಲ್ರಿ ನಿಲ್ರಿ ನಿಲ್ರಿ, ನೀವು ನಿಲ್ರಿ ರಘುನಾಥ್ ರೆಡ್ಡಿ ಅವ್ರು. ಇಲ್ಲಿ ವಿಡಿಯೋದಾಗ ನಿಲ್ ಬರ್ರಿ.
ಇರ್ಲಿ ಇರ್ಲಿ.
ಅವ್ರು ಬರ್ರಿ, ಅವ್ರು ನೀವು ಬರ್ರಿ.
ಹೇಳಿ ಹೇಳಿ.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ಶಿವಶಾಸನತಃ ಶಿವಶಾಸನತಃ ಶಿವಶಾಸನತಃ. ಗುರುವಿನಕ್ಕಿಂತ ಅಧಿಕವಾಗಿರ್ತಕ್ಕಂಥ ವಸ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಹಂಗ ಶ್ರೀಕೃಷ್ಣ ಯೋಗಾಶ್ರಮದ ಜಗದ್ಗುರು ಬಸವರಾಜ ಮಹಾಪ್ಪಾಜಿಯವರ ಪಾದಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಸಹಪಾಠಿಗಳು, ಆತ್ಮೀಯರು, ಸಹೋದರರು ಆಗಿರುವಂತಹ ಕಗದಾಳದ ವೀರಭದ್ರೇಶ್ವರ ಮಹಾಸ್ವಾಮಿಗಳವರ ಪಾದಕ್ಕೆ ಹಣೆಮಣಿದು, ಮಾತೋಶ್ರೀಯವರಾಗಿರ್ತಕ್ಕಂತಹ
ಸುಹಾಸಿನಿ ಅಮ್ಮವ್ರು.
ಸುಹಾಸಿನಿ ಅಮ್ಮವರು ಯೋಗಾಶ್ರಮ ಅವರ ಚರಣ ಕಲ ಚರಣಕಮಲಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಮ್ಮ ಸಹಪಾಠಿಗಳಾಗಿರ್ತಕ್ಕಂತಹ ನಮ್ಮ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ರಘುನಾಥ್ ರೆಡ್ಡಿಯವರ ಆತ್ಮಕ್ಕೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಸಮಾರಂಭದಲ್ಲಿ ಭಾಗಿ ಭಾಗಿಗಳಾಗಿರ್ತಕ್ಕಂತಹ ಇವರ ಆಶ್ರಮದ ಭಕ್ತರ ಅಂತರಾತ್ಮಕ್ಕೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಅಪ್ಪವರು ನಮಗ ಮೊದಲು ಬಂದಾಗ ಇಲ್ಲಿ ಶಾಬರಿ ಮಂತ್ರದ ದೀಕ್ಷಾ ಕೊಟ್ಟರು.
ಆಶ್ರಮದ ಭಕ್ತರು.
ಆ ಮಂತ್ರದ ಬಗ್ಗೆ, ಮಂತ್ರದ ಒಂದು ಮಹತ್ವವನ್ನು ಮಣ್ಣಿನ ವಿಡಿಯೋದೊಳಗೆ ನಾನು ಹೇಳಿದ್ದೇನೆ, ಅದನ್ನು ನೋಡ್ರಿ ಎಲ್ಲವರು. ಇವತ್ತ ಏನಪ್ಪಾ ಅಂತಂದ್ರೆ, ಅಪ್ಪವ್ರ ದರ್ಶನಕ್ಕೆ ಬಂದು ನಾವು ಕಗದಾಳ ಶ್ರೀಗಳು ರಘುನಾಥ ರೆಡ್ಡಿಯವರು ಬಂದು ಈ ಆಶ್ರಮದೊಳಗೆ ಅಪ್ಪವ್ರಿಗೆ ಸನ್ಮಾನ ಮಾಡಿದ್ವಿ. ಯಾಕಪ್ಪ ಅಂತಂದ್ರೆ, ಗುರು ಅಂತಕ್ಕಂತಹ ಪರಮಾತ್ಮನ ತೋರಿಸ್ತಕ್ಕಂತಹ ಮಹಾನ್ ಚೇತನ, ಮಹಾನ್ ವ್ಯಕ್ತಿಗಳು ಮತ್ತವರು ದೇವರು. ಅಂತಹ ದೇವ್ರ ಹತ್ರ ನಾವು ಬಂದೇವಿ. ನಮ್ಮನ್ನ ಒಳ್ಳೆಯ ಮಾರ್ಗಕ್ಕೆ ತಗೊಂಡು ತೆಗೆದುಕೊಂಡು ಹೋಗ್ತಕ್ಕಂಥವ್ರ ಗುರುಗಳು. ನಾವು ಆ ಗುರುವಿನ ಪಾದಕ್ಕೆ ತ್ರಿಕರಣಪೂರ್ವಕವಾಗಿ ಅರ್ಪಣಾ ಮಾಡಿಕೊಂಡು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಅವರ ಮಾತುಗಳನ್ನ ವೇದ ವಾಕ್ಯ ಅಂತ ತಿಳ್ಕೊಂಡು ನಮ್ಮ ಜೀವನದೊಳಗೆ ನಾವು ಅಳವ ಅಳವಡಿಸ್ಕೊಂಡು ಹೋದಿಪ್ಪ ಅಂತಂದ್ರೆ ಅದ ನಮ್ಮ ಶ್ರೇಯಸ್. ಹಂಗ ಅಪ್ಪವರು ಸನ್ಮಾನ ಮಾಡಿದ್ವಿ, ಇಲ್ಲಿ ಯೋಗಾಶ್ರಮಕ್ಕೆ ಬಂದ್ವಿ. ಅದೇ ರೀತಿ ಬಸವರಾಜ ಅಪ್ಪರಿಗೂ ಉತ್ಕಟ ಇಚ್ಛೆ ಅದ, ಅವರು ಶಾಬರಿ ಮಂತ್ರ ದೀಕ್ಷಾ ತಗೊಂತೀವಿ ಅಂತ ಹೇಳಿದ್ರು. ಆಮೇಲೆ ನಮ್ಮ ರಘುನಾಥ್ ರೆಡ್ಡಿ ಅವ್ರನ್ನು ಕರ್ಕೊಂಡು ಬಂದ್ವಿ ಆಶ್ರಮಕ್ಕೆ. ನಿನ್ನೆ ನಮ್ಮ ಮಗಳಿಗೆ ಆರಾಮಿದ್ದಿಲ್ರಿ ಅಪ್ಪಾರ. ನಾ ನಿಮಗೆ ಫೋನ್ ಮಾಡಿದ್ದೀನಿ ರೀ ಅಪ್ಪಾರ.
ಹ್ಞೂ.
ಅಪ್ಪವ್ರ ಮತ್ತೆ ಹಿಂಗ ನಾನು ಶಾಬರಿ ಮಂತ್ರದ್ದು ಜಪ ಮಾಡ್ಬೇಕಂತ ಹಿಂಗೆ ಯಾಕಾಗತ್ತತ್ರಿ ಅಂತ ಕೇಳಿದೆ ನಾನು. ಇಲ್ಲಿ ಪಾಶ್ ಹೋಗಿ ನಿನ್ನ ಪರೀಕ್ಷೆ ನಿನ್ನ ಪರೀಕ್ಷೆ ಮಾಡಕತ್ತದ, ನೀ ಗಟ್ಟದಿಯೋ ಏನ್ ಟೊಳ್ಳದಿಯೋ ಅಂತ ಪರೀಕ್ಷೆ ಮಾಡಕತ್ತದ. ಅದಕ್ಕೆ ಏನಾಗುದಿಲ್ಲ, ಎರಡು ದಿನ ಹಂಗಿರ್ತೈತಿ, ಸುಮ್ಮನೆ ಇರು ಅಂತ ತಿಳ್ಕೊಂಡು ಅಪ್ಪವ್ರ ಏನು ಹೇಳಿದ್ರು ಗೊತ್ತೈತೇನ್ರಿ ರಘುನಾಥ ರೆಡ್ಡಿ ಅವರು? ನೋಡ್ರಿ, ಅಲ್ಲೇ ಒಂದು ಲೋಟ ನೀರು ತಗೋರಿ, ದವಾಖಾನೆ ಕುಂತೀವಿ ನಾವು, ಒಂದು ಲೋಟ ನೀರು ತಗೋರಿ, ನಮ್ಮ ಮಗಳ ಪವಿತ್ರಾಗ ಆರಾಮಿಲ್ಲ, ವಾಂತಿ ಭೇದಿ ಹತ್ತೈತಿ, ಒಂದು ಲೋಟ ನೀರು ತಗೊಂಡು ಅದರೊಳಗೆ ಇಪ್ಪತ್ತೊಂದು ಸಲ ಪರಮಾತ್ಮ ನನ್ನ ಮಗಳು ಪವಿತ್ರ ಆರಾಮಾಗಿದ್ದಾಳೆ,
ಇದು ಜಪ.
ಪರಮಾತ್ಮ ನನ್ನ ಮಗಳು ಪವಿತ್ರ ಆರಾಮಾಗಿದ್ದಾಳೆ ಅಂತ ಹೇಳಿ ಇಪ್ಪತ್ತೊಂದು ಸಲ ಅಂದ ಉಫ್ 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 ಅಂತ ಮೂರು ಸಲ ಅದ್ರಾಗ ಊದಿ ಕುಡಿಸ್ರಿ ಆರಾಮಕ್ಕಳ ಅಂತ ಹೇಳಿದ್ರು. ಹಂಗ ಅರ್ಧ ತಾಸಿಗೆ ಆರಾಮಕ್ಕಳ ಅಂತ ಹೇಳಿ ಅಪ್ಪ ಅವ್ರು ಹೇಳಿದ್ರು. ಹೇಳಿದ ತಕ್ಷಣ ಅರ್ಧ ತಾಸಿಗೆ ಆಕೆ ಆರಾಮಾದ್ಲು, ನಮ್ಮ ಮಗಳನ್ನ ಡಿಸ್ಚಾರ್ಜ್ ಮಾಡಿದ್ರಿ. ಇದು ಯಾವ ಶಕ್ತಿನೂ ಇಲ್ಲ, ಗುರುವಿನ ಪಾದದ ಶಕ್ತಿ, ನಮ್ಮ ಗುರುಗಳ ಶಕ್ತಿ, ಬಸವರಾಜ ಅಬ್ಬವ್ರ ಶಕ್ತಿ. ಅದು ಅವ್ರ ಶಕ್ತಿಲಿಂದನೇ ನಡೆದಿದ್ರಿ ಇದೆಲ್ಲ. ಗು ತ್ರಿಕರಣ ಪೂರ್ವಕವಾಗಿ ನಾವು ಗುರುವಿಗೆ ಅರ್ಪಣೆ ಮಾಡಿದ್ವಿ ಅಂತಂತಂದ್ರೆ ಗುರುಗಳಂತಕ್ಕಂಥವ್ರು ನಮ್ಗೆ ಒಲಿತಾರ. ಹಂಗ ಆ ಗುರುವಿನ ಶಕ್ತಿಗಿಂತ ಅಧಿಕವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಒಟ್ಟ ಹೇಳ್ತೇನ್ರಿ ನಿಮ್ಗೆ, ಒಮ್ಮೆ ಅವ್ರು ನಮ್ಮ ನಲವತ್ತೇಳು ವರ್ಷದ ಆಧ್ಯಾತ್ಮದ ಸಾಧನೆಯೊಳಗೆ ನನಗೆ ಇಂಥ ಗುರುಗಳು ಸಿಕ್ಕಿದ್ದಂತಂದ್ರೆ ಅಪ್ಪವ್ರ. ಆ ಅಪ್ಪವ್ರ ಎಷ್ಟು ಹೇಳಿದ್ರು ಕಡಿಮೆ ರೀ. ನನಗೆ ಅವ್ರ ಬಗ್ಗೆ ಹೇಳೋದಪ್ಪ ಅಂತಂತಂದ್ರೆ ನೀವು ನೀವು ಇಪ್ಪತ್ನಾಲ್ಕು ತಾಸಲ್ಲ ಬೇಕಾದಷ್ಟು ಹೇಳಕತ್ತೀರಿ, ನಾನು ಹೇಳ್ಕೊಂತ ನಿಂದಿರ್ತೇನೆ. ನಾನು ನನಗೆ ಅಷ್ಟು ಆನಂದ ಆಗ್ತದೆ ರೀ. ಯಾಕಂದ್ರೆ ನನ್ನ ಜೀವನವನ್ನು ಪಾವನ ಮಾಡಿರ್ತಕ್ಕಂಥ ಮಹಾಯೋಗಿಗಳವರು ಬಸವರಾಜ ಸ್ವಾಮಿಗಳು. ನಿಮ್ಗೆ ಗೊತ್ತಿಲ್ಲ, ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ. ಆ ಅವರ ಅವರ ಅಂತರಂಗವನ್ನು ನಾನು ಬಲ್ಲೆ. ಯಾಕಂತಂದ್ರೆ ಅಷ್ಟು ಕರುಣಾಮಯಿಗಳ್ರಿ ಅವ್ರು. ಈಗಲ ಕಾಲದೊಳಗೆ ರೊಕ್ಕ ಕೊಡಲ್ಲ ಮುಂದಕ್ಕೆ ಬಿಡುದಿಲ್ರಿ, ರೊಕ್ಕ ಕೊಡಲ್ಲ ಮುಂದಕ್ಕೆ ಬಿಡುದಿಲ್ಲ. ನಿಮ್ಮ ಯೋಗ್ಯಾನುಸಾರವಾಗಿ ಎಷ್ಟೈತೆ ಅಷ್ಟು ಇಟ್ಟು ದೀಕ್ಷಾ ತಗೋರಿಪ್ಪ ಅಂತ ಹೇಳ್ತಾರ ಅವ್ರು. ಅಂಥ ಕಾಲದೊಳಗೆ ಇಂಥ ಕಾಲದೊಳಗೆ ಬಸವರಾಜ ಅಪ್ಪವ್ರು ನಮ್ಗೆ ಸಿಕ್ಕಾರಪ್ಪ ಅಂತಂದ್ರೆ ನಮ್ಮ ಪೂರ್ವ ಜನ್ಮದ ಪುಣ್ಯ. ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರೆದೆ ಸುಖಭೋಗ ದೊರಕುವುದುಂಟ ಆತ್ಮ, ದೊರಕುವುದುಂಟೆ ಆತ್ಮ. ಹಣವಿದ್ದಾಗಲೇ ಭಕ್ತಿ, ನನವಿದ್ದಾಗಲೇ ಸೇವಾ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯ ಆತ್ಮ. ಹರಿಯಜ ಸುರರೆಲ್ಲ ಶರೀರ ದಂಡನೆ ಪರಮಾ ಶರೀರ ದಂಡನೆ ಮಾಡಿ ಪರಮಾತ್ಮನೊಲಿಸುವುದು ಬಹು ಕರಕಷ್ಟವಾತ್ಮ. ಹಿಂದಿನ ಪುಣ್ಯವನ್ನು ಹಿಂದುಂಡುಡಬೇಕಾತ್ಮ, ಹಿಂದಿನ ಪುಣ್ಯವನ್ನು ಮುಂದುಂಡುಡಬೇಕಾತ್ಮ. ಹಂಗ ಅಪ್ಪವರು ಬಹಳ ಮಹಿಮಾನ್ವಿತರು, ಬಹಳ ಮಹಿಮಾಶಾಲಿಗಳು. ಅಷ್ಟ ಸಿಂಪಲ್ ಅದಾರ ಬಹಳ. ಈ ಈ ಪೇಟ ಹಾಕೋಬೇಕಾದ್ರೆ ನಾ ಏನು ಹಂಗ ಹಾಕೊಂಡಿಲ್ರಿ, ನಮ್ಮ ಅಪ್ಪರನ್ನ ಕೇಳೇ ಹಾಕೊಂಡೇನಿ ನಾನು. ಅಪ್ಪರಿಂದ ಹಾಕೊಳ್ಳೇನು ಬೇಡ, ನಾನು ಹಾಕೋ ಶಿವಾಗಿ ನೀನು ಚಲೋ ಆಕತ್ ನಿನಗೆ. ಹಾಕೊಂಡು ನಿಮ್ಮ ಆಶ್ರಮಕ್ಕೆ ಬರ್ಲೇನು ಬೇಡ್ರಿ, ಹಾಕೊಂಡ ಬಾ ನೀನು, ಹಾಕೊಂಡ ಬಾ ಅಂತ ಹೇಳಿದ್ರೆ ಹಾಕೊಂಡ ಬಂದೇನ್ರಿ. ನಾ ಅವ್ರನ್ನ ಕೇಳಲಾರ್ದ ಏನೂ ಮಾಡೋದಿಲ್ರಿ.
ಅಪ್ಪ ಅವ್ರನ್ನ ಕೇಳಾರ್ದ ನಾ ಮುಂದೂ ವರಿದಿಲ್ರಿ. ಅಷ್ಟ ಅಪ್ಪ ಅವ್ರ ಮೇಲೆ ನಂಬಿಕೆ ನನಗೆ, ಉತ್ಕಟವಾದ ನಂಬಿಕೆ. ಹೆಂಗಪ್ಪ ಅಂತಂದ್ರೆ ಅಪ್ಪ ಅವ್ರು ನೋಡಿದ್ವಿ ಅಂತಂದ್ರೆ ಈ ಶೆರೆ ಕುಡ್ದಾರಿಗೆ ಆಮೇಲೆ ಗಾಂಜಾ ಸೇದ್ದಾರಿಗೆ ನಿಶೆ ಆಕತ್ತಲ್ರಿ, ಹಂಗೆ ನಿಶೆ ಏರ್ಬಿಡ್ತದ ನಮ್ಗೆ. ಆಧ್ಯಾತ್ಮದ ನಿಶೆ, ಅಪ್ಪವ್ರ ನಿಶೆ ಏರ್ಬಿಡ್ತದ ನಮ್ಗೆ ಅಂತ ಒಂದು ಮಹಾನ್ ಚೇತನ ಬಸವರಾಜ ಅಪ್ಪವರು ನಮ್ಗೆ ಆಶೀರ್ವಾದವನ್ನು ಮಾಡಿದ್ದಾರೆ ಮತ್ತು ಶಾಬರಿ ಮಂತ್ರ ದೀಕ್ಷೆಯನ್ನು ದೀಕ್ಷಾ ಕೊಟ್ಟಿದ್ದಾರೆ. ಅದರ ಮಹಿಮಾ ಅಂತಕ್ಕಂಥದ್ದನ್ನು ಹಿಂದಿನ ವಿಡಿಯೋದೊಳಗೆ ಹೇಳಿದ್ದೀನಿ ನಾನು. ಇನ್ನೊಂದು ಹೇಳ್ತೀನಿ ನಾನು ಇದ್ರೊಳಗೆ ಕೇಳ್ರಿ, ಅದೊಂದು ಹೇಳಿ ನಾನು ಮುಗಿಸ್ತೇನೆ. ಏನಪ್ಪಾ ಅಂತಂದ್ರೆ ಮೊನ್ನೆ ಹೇಳಿಲ್ಲ ನಾನು ಅದನ್ನ ವಿಡಿಯೋದೊಳಗೆ ರೀ ಅಪ್ಪರ.
ಹ್ಞೂ ಹ್ಞೂ
ಅಪ್ಪವ್ರಿಗೆ ಹೇಳಿದ್ ನಾನು, ಏನಂತ ಹೇಳಿದ್ ಗೊತ್ತೈತೇನ್ರಿ? ಶಾಬರಿ ಮಂತ್ರದ್ರಿ ಅವರ ಮಂತ್ರ ಅನ್ಕೊಂತ ಕುಂತೀನ್ರಿ, ಹಿಂಗ ಜಗಲಿ ಮುಂದೆ ಕುಂತೀನಿ ಕುಂತೀನಿ ನಾಲ್ಕು ಸರ ದೀಪ ಹಚ್ಚಿದೀನಿ ನಾನು.
ಹ್ಞೂ ರೀ. ಹ್ಞೂ.
ಆರ್ತ್ರಿ ಅಪ್ಪರ, ಅದ ನಾಲ್ಕು ಸರ ದೀಪ ರೀ. ಆ ರೀ ಹೇಳಿದೀನಿ ಅಪ್ಪರ, ಮೊನ್ನೆ ಹೇಳಿದ್ ನೋಡ್ರಿ.
ಹೇಳಿರಿ ನೀವು ಅದು. ಹ್ಞೂ, ಹೌದು ಹೌದು ಹೌದು.
ನಾಲ್ಕು ಸರ ಹಚ್ಚಿದ ದೀಪ ಆರ್ತಿ, ಮತ್ತೊಮ್ಮೆ ಹಚ್ಚಿದ ಹತ್ತಿರಿ ಅದು. ಅದನ್ನ ಹತ್ತಿದ್ದು ಮತ್ತೇನು ಮಾಡ್ದಿ ಗೊತ್ತೈತೇನ್ರಿ ಅಪ್ಪಾರ? ಹಿಂಗೆ ಕೈಯಾಗ ಹಿಡ್ಕೊಂಡೇನಲ್ರಿ, ಅದು ದೀಪ ಹಿಡ್ಕೊಂಡಿದ್ದ ಕೈ ಗದ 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 ಹಿಂಗೆ ನಡಿ ಎಣ್ಣೆ ಚಲಿ ಬಿಡ್ತೀರಿ ಅಪ್ಪ. ಇಲ್ಲ ನಾವು ಹಿಂಗೆ ಯಾಕಂತಂದ ಮತ್ತೆ ಬಳದು ಹಾಕಿ ಅದನ್ನ ಇದನ್ನ ಮಾಡಿ ಮತ್ತೆ ದೀಪ ಹಚ್ಚಿ ಇಟ್ಟಿನ್ರಿ ನಾನು. ಮುಂದೆ ಒಂದು ತಾಸಾಗಿತ್ತು ರೀ ನನಗೆ ಬಂತು, ನಮ್ಮ ಮಾವ ಲಿಂಗೈಕ್ಯ ಆಗ್ಯಾನ ಸುದ್ದಿ ಬಂತ್ರಿ. ಆ ಅದನ್ನ ಅದನ್ನ ತಿಳಿಸ್ಬೇಕಾದ್ರೆ ಗುರುವಿನ ಶಕ್ತಿ, ಅದನ್ನ ತಿಳಿಸ್ಬೇಕಾದ್ರೆ ಗೊತ್ತಾಗ್ತದ ಗುರುವಿನ ಶಕ್ತಿ ಅದ.
ಕರೆಕ್ಟ್ ಕರೆಕ್ಟ್, ಗೊತ್ತಾಗ್ತದೆ.
ಆ ಗುರುವಿನ ಆಶೀರ್ವಾದದಿಂದನೇ ಸಿಕ್ಕಿದ್ರೆ ನಮ್ಗೆ, ಇಲ್ಲಾಂದ್ರೆ ಏನು ಸಿಗ್ತಿದ್ದಿಲ್ಲ. ನಾ ಕಂಡಿನೂ ಇಲ್ಲ ನನ್ನ ಜೀವನದೊಳಗೆ. ಹಂಗಾಗಿಂದ್ರೆ ಅಲ್ಲಿ ನಾನು ಮನ್ ಕೊಡಕ್ ಹೋದೇನ್ರಿ. ಹೋದ ತಕ್ಷಣ ಏನಾತ್ ಗೊತ್ತೈತೇನ್ರಿ ಅಪ್ಪರ? ನಮ್ಮ ಮಾವ ಎರಡು ಬಕೆಟ್ ರಕ್ತ ವಾಂತಿ ಮಾಡ್ಕೊಂಡ ನಾವು, ಬ್ಲಡ್ ಕ್ಯಾನ್ಸರ್. ಹಂಗಾಗಿದ್ದಕ್ಕೂ ಗದ ಗದ ನಡಿಗಿ ಅದು ಎಣ್ಣೆ ಚೆಲ್ತ್ರಿ ಅದು.
ಕರೆಕ್ಟ್.
ಅದರ ಸೂಚನಾ ರೀ, ಎರಡು ಬಕೆಟ್ ರಕ್ತ ವಾಂತಿ ಮಾಡ್ಕೊಂಡನಂತ್ರಿ ಅವ. ತೀರ್ಕೊಂಡಿದ್ದ ಸೂಚನಾನು ತೋರಿಸ್ತ್ರಿ. ಇವತ್ತು ಮುಂಜಾನೆ ಅಪ್ಪರ ದೀಪ ಹಚ್ಚಿ ಕುಂತೇನ್ರಿ ನಾನು. ಇವತ್ತ ಮುಂಜಾನೆ ದೀಪ ಹಚ್ಚಿ ಕುಂತೀನಿ.
ಹ್ಞೂ.
ನಾ ಹಚ್ಚಿ ಕುಂದತ್ಗೆ ಮತ್ತು ಆರ್ತ್ರಿ ದೀಪ. ಮತ್ತ ಎದ್ದಕ್ಕಿ ನಮ್ಮ ಹೆಣ್ಮಗಳು ಹೇಳಿದ್ಲು, ಇಂಗಳ ದೊಡ್ಡವ್ ತೀರ್ಕೊಂಡಾಳ ಅಂತ ನೋಡಿ
ಶಿವ ಶಿವ.
ಬಂತ್ರಿ ಅಲ್ಲಿ ಸುದ್ದೆ
ಸೂಚನೆ ಕೊಟ್ಟೈತೆ ಅಂದಂಗೆ.
ಸೂಚನಾ ಕೊಟ್ಟದ್ ಹೇಳಿದ್ನಿಲ್ರಿ ರಘುನಾಥ ರೆಡ್ಡಿ ಅವ್ರು ನಿಮ್ಗೆ. ಇಂಥ ಒಂದು ಸೂಚನೆಗಳು ಭಾಳ ಆಗ್ತಾ ಇದಾವ್ರಿ ನನ್ನ ಜೀವನದೊಳಗೆ.
ಇದು ನಿಮ್ಮ ನಿಮ್ಮ ಸಾಧನೆಯ ಫಲ ಅದು. ಹ್ಞೂ.
ಹ್ಞೂ ರೀ ಅಪ್ಪ,
ಇದ್ರಾಗ ಮುಂದುವರಿರಿ ನೀವು.
ಹ್ಞೂ ರೀ ಅಪ್ಪ,
ಇವು ಪ್ರಾರಂಭ, ಇವು ಇದು ಪ್ರಾರಂಭ.
ಹ್ಞೂ ರೀ ಅಪ್ಪ,
ಇನ್ನೂ ಅನೇಕ ಚಮತ್ಕಾರಗಳನ್ನು ನಿಮ್ಮ ಜೀವನದಲ್ಲಿ ನೋಡ್ತೀರಿ.
ಹ್ಞೂ ರೀ ಅಪ್ಪ, ಹ್ಞೂ ರೀ ಅಪ್ಪ, ಹ್ಞೂ ರೀ ಅಪ್ಪ.
ಇದಕ್ಕೆಲ್ಲ ಕಾರಣ ಗುರುಗಳಲ್ಲ, ಏನೂ ಅಲ್ಲ, ಶ್ರದ್ಧಾ.
ಏ ಹೇ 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 ಏ ನೀವ ಕಾರಣ ರೀ, ನಾನು ಅದನ್ನ ಒಪ್ಪುದಿಲ್ಲ ಒಪ್ಪುದಿಲ್ಲ, ನೀವ ಕಾರಣ ರೀ.
ಶ್ರದ್ಧಾ ನಿಮ್ಮದು. ಶ್ರದ್ಧಾವಾನ್ ಲಭತೆ ವಿದ್ಯಾ ಅಂತ ಹೇಳ್ತಾರೆ.
ಇಲ್ರಿ, ಅದಕ್ಕ
ಶ್ರದ್ಧಾವಾನ್ ಲಭತೆ ಫಲಂ. ನೀವು ಗುರುಗಳ ವಾಕ್ಯದೊಳಗ, ಗುರು ಕೊಟ್ಟ ಮಂತ್ರದೊಳಗ ಅತ್ಯಂತ ಪರಿಶುದ್ಧ ಮನಸ್ಸಿನಿಂದ, ಮುಗ್ಧ ಮನಸ್ಸಿನಿಂದ ಸಾಧನೆ ಮಾಡ್ಕೊಳಕತ್ತೀರಿ, ಅದ್ರ ಫಲ ಇದು. ಅದಕ್ಕೆ ನೀವು ನಾ ಗುರುವ್ರ ಅಧಿಕಮ್ ಅಂತ ಹೇಳಿಲ್ಲ, ನಾವು ಶಿಷ್ಯರು ಅಧಿಕ ಅಂತ ಹೇಳ್ತೀವಿ ನಾವು.
ಅದಕ್ಕೆ ನೀವ ಕಾರಣ ಹೌದಲ್ರಿ? ಹ್ಞೂ ರೀ.
ನೀವು ಅದಕ್ಕೆ
ಯಾರು ಗುರುಗಳ ಮಾತನ್ನ ಫಾಲೋ ಮಾಡಿ ಅವ್ರಿಗಿಂತ ಎತ್ತರ ಏರ್ತಾರ, ಅವಾಗ ಗುರು ನಿಜವಾದ ಗುರುಗಳು ಶಿ- ಇದು ಆಗುತ್ತೆ, ಆನಂದ ಆಗ್ತದೆ.
ತಮ್ಮ ಆಶೀರ್ವಾದ.
ಹಾ, ಸ್ವಲ್ಪ ಅಹಂಕಾರ ಗುರುಗಳಿಗೆ ಕೆಟ್ಟ ಅನ್ಸುತ್ತೆ, ಇವ ನನಗಿಂತ ಮ್ಯಾಗ ಏರ್ತದಪ್ಪ ಅಂತ ತಿಳ್ಕೊಂಡು ಗೊತ್ತದ. ಹಾ?
ನೋಡ್ರಿ.
ನಿಜವಾದ ಗುರುತ್ವ ಅವನಲ್ಲಿ ಇತ್ತಪ್ಪ ಅಂದ್ರ, ಕರುಣಾ ಇತ್ತಪ್ಪ ಅಂದ್ರೆ, ಕರುಣಾಮಯ ಇತ್ತಪ್ಪ ಅಂದ್ರೆ, ಶಿಷ್ಯರು ತಮಗಿಂತ ಎತ್ತರ ಏರಿದ್ರ ಅವ್ರಿಗೆ ಆನಂದ ಅನಿಸ್ತದೆ ಅವ್ರಿಗೆ.
ನೋಡ್ರಿ ಅಪ್ಪಾರ.
ಮತ್ತೆ ನಾವು ಅದೇ ಹೇಳ್ತೀವಿ ನಾವು, ನೀವು ನಮಗಿಂತ ಎತ್ತರ ಏರ್ರಿಪ್ಪ ಅಂತ ನಾವ್ ಯಾಕೆ
ಮೊನ್ನೆ ಆಶೀರ್ವಾದ ಮಾಡಿದ್ರಲ್ರಿ ಅಪ್ಪಾರ.
ಇರ್ಲಿ, ಒಳ್ಳೇದಾಗಪ್ಪ ನಿಮ್ಗೆ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ಆರತಿಯ, ಗುರುವರ ಬೆಳಗುವೆ ಆರತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದೊಳರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ಮೋಕ್ಷಾವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದಿ, ಗುರುವರುಚಾರವ ಮಾಡಿಸಿದಿ. ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವಿ, ಗುರುವರ ಶಂಕರ ನೀನಿರುವಿ. ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ. ಶರಣ ಭಜಕರ ದುರಿತರುಂದವ ತ್ವರಿತದೆ ನಾಶಿಸಿದಿ, ಗುರುವರ ತ್ವರಿತದೆ ನಾಶಿಸಿದಿ. ವರಭ್ರೂಲತಾಪುರ ದೈವದಿಂದಲಿ ನಿರುತದಿ ವಾಸಿಸಿದಿ, ಗುರುವರ ನಿರುತದಿ ವಾಸಿಸಿದಿ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ಆರತಿಯ, ಗುರುವರ ಬೆಳಗುವೆ ಆರತಿಯ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಂ ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಹರ ಹರ ಓಂ ನಾಮ ರೂಪೇ ಬ್ರಹ್ಮ್ಯಾದೇವಿ ಸರ್ವಮಂಗಳಂ ತಯೋ ಸಂಸ್ಮರಣಾರ್ಥಂ ಸಾಂ ಸತೋ ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಸದ್ಗುರುನಾಥ ಮಹಾರಾಜ ಕಿ ಜೈ. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜೈ. ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಸದ್ಗುರು ಬಸವರಾಜ ಸ್ವಾಮಿ ಮಹಾರಾಜ ಕಿ ಜೈ. ಮಾತು ಶ್ರೀ ಸುಹಾಸಿನಿ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಶಾಂಭವಿ ಮಾತಾ ಕಿ ಜೈ. ಜೈ ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.